ಬಾಂಗ್ಲಾದೇಶದಿಂದ ಸುಮಾರು ಇಪ್ಪತ್ತು ಸಾವಿರ ಜನ ಅಕ್ರಮವಾಗಿ ವಲಸೆ ಬಂದಿದ್ದಾರೆ ಬೆಂಗಳೂರಿಗೆ ರಾತ್ರಿ ಒಂದು ಚಿಲ್ಲೆಯ ಕೆಲಸ ಮಾಡ್ತಾ ಇದ್ದಾರೆ ಯಾವ ರೀತಿ ಹೊರ ಕಳಿಸ ಕೆಲಸ ಮಾಡ್ತೀರಾ ಸರ್ ಎಲ್ಲಿಗೆ ಬಂದಿದ್ದರು ಇದ್ದಾರೆ ಸರ್ ಗೊತ್ತಿಲ್ಲ ನನಗೆ ನಾನು ವಿಚಾರ ಮಾಡಿ ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತೀನಿ ಯಾವಾಗ ಬಂದಿರೋದು ಯಾಕಂದರೆ ಭದ್ರತೆ ದೃಷ್ಟಿಯಿಂದ ಅವರ ರೇಷನ್ ಕಾರ್ಡ್ ಇದೆ ಎಲ್ಲವೂ ಕೂಡ ಇದೆ ಸರ್ ಅದಕ್ಕೋಸ್ಕರ ಸರ್ ಈಗ ಆಲ್ರೆಡಿ ಇದ್ದಾರೆ ಸರ್ ಬೆಂಗಳೂರಲ್ಲಿ ಇದ್ದಾರೆ ಸರ್

ಕೊಡಿ ಅಂತ ಹೇಳಿದ್ರು ಅದು ಅದ್ಯಾ ಬಜೆಟ್ನಲ್ಲಿ ಅವ್ರ ಬಜೆಟ್ನಲ್ಲಿ ಇದೆಯೇನ್ರಿ ಅಪ್ಪರ್ ಭದ್ರ ಇದೆಯಾ ಇಲ್ಲ ಅಂದರೆ ಕೊಡಲಿಲ್ಲ ಆಮೇಲೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ರಿಪೋರ್ಟ್ನಲ್ಲಿ ರೆಕಮೆಂಡ್ ಮಾಡಿದ್ರು ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಸ್ಪೆಷಲ್ ಗ್ರಾಂಟ್ಸ್ ಕೊಡಿ ಅಂತ ಇದೆಯಾ ಪೆರಿಪೆರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ಕೊಡ್ತೀವಿ ಕೊಡ್ತೀವಿಂದಿರು ಇದೆಯಾ ಆಮೇಲೆ ಮೂರು ಸಾವಿರ ಕೋಟಿ ವಾಟರ್ ಆಮೇಲೆ ವಾಟರ್ ಬಾಡೀಸ್ಗಳಿಗೆ ಡೆವಲಪ್ಮೆಂಟ್ ಕೊಡ್ತೀವಿಂದಿದ್ರು ಇದೆಯಾ ಇಲ್ಲ ಅದನ್ನೇ ಅಲ್ವಾ ಅಲ್ಲಪ್ಪ ಅವ್ರ ಬಜೆಟ್ನಲ್ಲಿ ಇದೆಯೆಂದ್ರೆ ಅದು ಕರ್ನಾಟಕದ ಈಗ ಇವ್ರಿಗೆ ಆಂಧ್ರಕ್ಕೆ ಕೊಟ್ಟರು ಬಿಹಾರಿಗೆ ಕೊಟ್ಟರು ಕರ್ನಾಟಕಕ್ಕೆ ಏನು ಕೊಟ್ಟಿದ್ದರು ಇಲ್ಲಿಂದ ಅನ್ಯಾಯ ಆಗಿಲ್ಲ ಅಂತ ಹೇಳ್ತಾರಲ್ಲ ಕುಮಾರಸ್ವಾಮಿ ಮತ್ತು ನಿರ್ಮಲಾ ಸೀತಾರಾಮನ್ ನಿರ್ಮಲಾ ಸೀತಾರಾಮನ್ ಓಲಿ ಪ್ರಸ್ತಾಪ ಮಾಡ್ಬೋದಾಗಿತ್ತಲ್ಲ ಪರ್ಮಿಷನ್ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಕೊಡಿಸ್ತೀವಿ ಅಂತ ಹೇಳ್ಬೋದಾಗಿತ್ತಲ್ಲ ನಿರ್ಮಲಾ ಸೀತಾರಾಮನ್ನು ಕರ್ನಾಟಕದಿಂದ ರಾಜ್ಯಸಭಾ ಮೆಂಬರ್ ಆಗಿರೋರು ಕುಮಾರಸ್ವಾಮಿ ಅಲ್ಲಿ ಸ್ಟೀಲ ಮೇಜರ್ ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿರೋರು ಏನಾದ್ರು ಇದೆಯಾ ಓಲಿ ಮಂಡ್ಯ ಕ್ಷೇತ್ರಕ್ಕೆ ಅವ್ರ ಕ್ಷೇತ್ರಕ್ಕೆ ಯಾವ್ದಾದ್ರು ಹೊಸ ಇಂಡಸ್ಟ್ರಿ ಬಂದಿದೆಯಾ ಬಂದಿದೆಯೇ ಆಯಿತು ಒಂದು ಇಂಡಸ್ಟ್ರಿ ಕಾರಿಡಾರ್ ಬಂತ ಹಾಂ ಇಲ್ಲ ಸೊ ದ್ಯಾಟು ಇಲ್ಲ ಇಂಡಸ್ಟ್ರಿ ಇಲ್ಲ ನಾವು ಕೇಳೋದು ದುಡ್ಡು ಕೊಟ್ಟಿಲ್ಲ ಏಮ್ಸ್ ಕೇಳಿದ್ದು ನಾವು ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ರಾಯಚೂರಿಗೆ ಕೊಡ್ರಿ ಅಂತ ಹೇಳಿ ಪ್ರಸ್ತಾಪ ಆಗಿದೆಯಾ ಹಾಂ ಐ ಐ ಟಿ ಕೇಳಿದ್ದು ಮೈಸೂರು ಅಥವಾ ಹಾಸನಕ್ಕೆ ಕೊಡಿ ಅಂತ ಆಗಿದೆಯಾ ಏನು ಕೊಟ್ಟಿದ್ದರು ಅನ್ಯಾಯ ಆಗಿಲ್ಲ ಅಂತಂದ್ರೆ ಹಂಗೆ ಸಿ ನಿರ್ಮಲಾ ಸೀತಾರಾಮನ್ ಬಂದಾಗೆಲ್ಲ ಹಿಂದೇನು ಕೂಡ ಸುಳ್ಳು ಹೇಳ್ಬಿಟ್ಟು ಹೋಗಿದ್ರು ಈಗಲೂ ಸುಳ್ಳು ಹೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರಕ್ಕೆ ಆಮೇಲೆ ರಾಜ್ಯ ಸರ್ಕಾರಕ್ಕೆ ಅಷ್ಟು ದುಡ್ಡು ಕೊಟ್ಟಿದ್ದೀವಿ ಇಷ್ಟು ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ ಮೋಸ್ಟ್ ಅನ್ಯಾಯ ಆಗಿರ್ತಕ್ಕಂಥ ರಾಜ್ಯ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ಆಯಮ್ಮ ಇಲ್ಲಿಂದ ರೆಪ್ರೆಸೆಂಟ್ ಮಾಡ್ತಾರೆ ರಾಜ್ಯಸಭಾ ಮೆಂಬರ್ ಆಗಿ ಮಾಡಿದ್ದಾರೆ ನಿನ್ನೆ ಇನ್ನೂ ಒಂದು ಹೇಳಿದ್ದಾರೆ ಇಂಡಸ್ಟ್ರಿಗಳೆಲ್ಲ ಓಡೊಯ್ತಾ ಇದ್ದಾವೆ ಬೇರೆ ರಾಜ್ಯಕ್ಕೆ ಇನ್ನೂ ಸತ್ಯ ಏನು ಗೊತ್ತಾ ಥರ್ಟಿ ಒನ್ ಪರ್ಸೆಂಟು ಕೇಂದ್ರ ಸರ್ಕಾರಕ್ಕೆ ಬರ್ ನಮ್ಮ ದೇಶಕ್ಕೆ ಬರ್ತಾ ಇರ್ತಕ್ಕಂಥ ಎಫ್ ಡಿ ಐ ಕಡಿಮೆ ಆಯಿತು ಕ್ರಾಪ್ ಆಯಿತು ಯಾರಿಂದ ನಮ್ಮ ಪಾಲಿಸಿ ಪ್ರೋಗ್ರಾಮ್ಸ್ ಇಂದ ಪಾಲಿಸಿ ಪ್ರೋಗ್ರಾಮ್ಸ್ ಮಾಡೋರು ಯಾರು ಶ್ರೀಮತಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ದೇಶದ ಹಣಕಾಸಿನ ಮಂತ್ರಿ ಯಾರು ಏನ್ ಕಾಂಟ್ರಿಬ್ಯೂಷನ್ ಮಾಡಬೇಕು ನಾವು ದಿ ಸೆಕೆಂಡ್ ಎಕ್ ಕೇಳ್ರಿ ಇಲ್ಲಿ ನೀವು ಕೇಳ ಕೇಳಬೇಕು ದಿ ಸೆಕೆಂಡ್ ಐಯೆಸ್ಟ್ ನಾವು ತೆರಿಗೆ ಕೊಡ್ತಾ ಇದ್ರಲ್ಲಿ ಮಹಾರಾಷ್ಟ್ರ ನಂಬರ್ ಒನ್ ಕರ್ನಾಟಕ ನಂಬರ್ ಟೂ ಮಹಾರಾಷ್ಟ್ರ ನಂಬರ್ ಒನ್ ಕರ್ನಾಟಕ ನಂಬರ್ ಟೂ ಏನು ಕೊಡುಗೆ ಕೊಡಬೇಕು ಏನು ಮಾಡ್ತಾರೆ ಅವರು ಸಿ ಸೀತಾರಾಮನ್ ಇದಾರಲ್ಲ ನಿರ್ಮಲಾ ಸೀತಾರಾಮನ್ ಸುಳ್ಳು ಅವರೇ ಬಜೆಟ್ನಲ್ಲಿ ಹೇಳಿದ್ರಪ್ಪ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾಕ್ಕೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದರು ಕೊಟ್ರಾ ಹಾಂ ಏನು ಕೊಡಬೇಕಾಗಿಲ್ಲ ಕರ್ನಾಟಕಕ್ಕೆ ಅಂದ್ರೆ ಅದನ್ನು ನೋಡ್ಕೊಂಡು ಬಸವರಾಜ್ ಬೊಮ್ಮಾಯಿನೂ ಕೂಡ ಇಲ್ಲಿ ಮುಖ್ಯಮಂತ್ರಿಯಾಗಿ ಬಜೆಟ್ ಮಂಡಿಸಿದ್ರು ಅವರು ಅದನ್ನು ರಿಪೀಟ್ ಮಾಡಿದರು ರೀಟ್ರೇಟ್ ಮಾಡಿದರು ಕೊಟ್ರಾ ತಪ್ಪು ನೀತಿ ಆಯೋಗ ಇದಕ್ಕೋಸ್ಕರೇ ಹೋಗಲಿಲ್ಲ ಬೈಕಾಟ್ ಮಾಡಿ ಹೋಗ್ಲಿಲ್ಲ ನಾನು ಒಬ್ನೇ ಅಲ್ಲ ಚೆನ್ನೈನವರು ಹೋಗಲಿಲ್ಲ ತೆಲಂಗಾಣದವ್ರು ಹೋಗಲಿಲ್ಲ ಆಮೇಲೆ ಅನೇಕ ರಾಜ್ಯಗಳು ಬಿ ಜೆ ಪಿ ಪಿ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳಿರ್ತಕ್ಕಂಥ ಕಡೆ ಹೋಗಲಿಲ್ಲ ಎಕ್ಸೆಪ್ಟ್ ಮಮತಾ ಬ್ಯಾನರ್ಜಿ ಹೋಗಿದ್ರು ಅವರು ಕೂಡ ವಾಕೌಟ್ ಮಾಡಿದ್ರು ಟೈಮ್ ಕೊಡ್ಲಿಲ್ಲ ಅವ್ರಿಗೆ ಮಾತಾಡೋಕ್ಕೆ ಅಂತ ಏನು ಇವರು ನಮಗೆ ಪಾಠ ಹೇಳ್ಕೊಡೋದ ಇವ್ರು ಮಾಡೋ ತಪ್ಪುಗಳಿಗೆ ಇವತ್ತು ದೇಶದಲ್ಲಿ ಈಗ ನಾವು ಸಾಲ ಜಾಸ್ತಿ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ನಾವು ಫಿಸಿಕಲ್ ರೆಸ್ಪಾನ್ಸಿಬಿಲಿಟಿ ಆ್ಯಕ್ಟ್ ಒಳಗಡೆ ಮಾಡಿದ್ದೀವಿ ಇಪ್ಪತ್ತೈದು ಪರ್ಸೆಂಟು ಆಫ್ ದಿ ಜಿ ಡಿ ಪಿ ಅದರೊಳಗಡೆ ಇರಬೇಕು ಸಾಲ ಅವ್ರು ಮಾಡಿದ್ದಾರೆ ಸುಮಾರು ಹದಿನೈದು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಈ ವರ್ಷ ಎಷ್ಟು ಹದಿನೈದು ಲಕ್ಷ ಕೋಟಿ ಸರ್ ಕರ್ನಾಟಕದ ಎಂ ಪಿಗಳು ಕರ್ನಾಟಕ ಆಗಿರೋ ಅನ್ಯಾಯನ ಪ್ರತಿಭಟಿಸಿದೆ ಕರ್ನಾಟಕ ಒಂದು ಕರಪ್ಟ್ ಸ್ಟೇಟ್ ಅಂತ ಟೈಂಟೆಡ್ ಸ್ಟೇಟ್ ಅಂತ ಅಂದ್ಬಿಟ್ಟು ಪ್ರೊಜೆಕ್ಟ್ ಮಾಡ್ತಾ ಇದ್ದಾರಲ್ಲ ಸರ್ ಬಿಜೆಪಿ ಈಗ ನಮಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಪ್ರತಿಭಟಿಸ್ಬೇಕು ಏನು ಅನ್ಯಾಯ ಆಗಿದೆ ಅದು ಮಾಡಬೇಕು ಕರ್ನಾಟಕ ಕರಪ್ಟ್ ಸ್ಟೇಟ್ ಅಂತ ಅವರು ಪೇಂಟ್ ಮಾಡೋಕ್ಕೆ ಕರಪ್ ಕರಪ್ಟ್ ಅಲ್ವೇ ಅಲ್ಲ ಕರ್ನಾಟಕ ನಾವು ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕ ಕರಪ್ಷನ್ ವಿರುದ್ಧ ಅವ್ರ ಕಾಲ ನಾವು ಹೋರಾಟವನ್ನು ಮಾಡ್ತಾಯಿದ್ವಿ ಸೊ ನಮ್ಮ ಸರ್ಕಾರದಲ್ಲಿ ಕರಪ್ಷನ್ನು ಪೂರ ಒಟ್ಟೋಗಿದೆ ಹೇಳಿದ್ರೆ ಕಡಿಮೆ ಆಗ್ತಾಯಿದೆ ಈಗ ಅದೆಲ್ಲ ಡೀಟೇಲ್ ಆಗಿ ಹೇಳ್ತೀನಿ ಅಂಕಿಅಂಶಿಗಳ ಮೂಲಕ ನಾನು ಲಾಸ್ಟ್ಗೆ ಎಂ ಬಿ ಪಾಟೀಲ್ ಆ್ಯಂಡ್ ಪ್ರಿಯಾಂಕ್ ಖರ್ಗೆ ಟು ಗಿವ್ ಡೀಟೈಲ್ಡ್ ಸ್ಟೇಟ್ಮೆಂಟ್ ಯಾಕೆ ಅಂತಂದರೆ ಮಾಡಲಿ ಪಾಪ ನಾವು ಮಾಡ್ತೀವಿ ನಾವು ಪೊಲಿಟಿಕಲಿ ವಿಲ್ ಆಲ್ಸೋ ಅಪೋಸ್ ಐ ಮೀನ್ ಫೇಸ್ ಇಟ್ ಏನು ಏನಂತ ಮಾಡ್ತಾರೆ ವಾಲ್ಮೀಕಿ ಏನು ವಾಲ್ಮೀಕಿ ಹಗರಣದಲ್ಲಿ ವಾಲ್ಮೀಕಿ ಹಗರಣ ಸುಳ್ಳು ಆರೋಪ ಮಾಡಿದ್ರೆ ಏನು ವಾಲ್ಮೀಕಿ ಹಗರಣದಲ್ಲಿ ಯಾ ಏನಂತ ಇದೆ ನಾವು ಒಪ್ಪಿಗೆ ಹೇಳಿದ್ದೀವಿ ಹಗರಣ ಆಗಿರೋದು ನಿಜ ಬಟ್ ನಾಟ್ ನೂರ ಎಂಬತ್ತೇಳು ಕೋಟಿ ಮೂವತ್ತ್ ಲಕ್ಷ ಅಲ್ಲ ಎಂಬತ್ನಾಲ್ಕು ಕೋಟಿ ಅರವತ್ತ್ಮೂರು ಲಕ್ಷ ಹಗರಣ ಆಗಿದೆ ನಿಜ ಬಟ್ ಯಾರು ಮಾಡಿದ್ದಾರೆ ಅನ್ನೋದು ನಾನು ಕೂಡಲೇ ಎಸ್ ಐ ಟಿ ಮಾಡಿ ತನಿಖೆ ನಡೀತಾ ಇದೆ ಅವರು ಕೂಡ ತನಿಖೆ ಮಾಡ್ತಾಯಿದ್ದಾರೆ ಸಿ ಬಿ ಐ ಮತ್ತು ಇ ಎಲ್ಲ ತನಿಖೆ ಮಾಡ್ತಾಯಿದ್ದಾರೆ ಸರ್ ಡಿ ಕೆ ಶು ಕೆ ಅವರು ಡಿ ಕೆ ಶು ಕುಮಾರ ರಿಪ್ಲೈ ಅಯೋಗ್ಯ ಮಾ ಅಧಿಕಾರಿಗಳು ಯಾರು ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಅಂತ ಅಯೋಗ್ಯದ ಸರ್ಕಾರ ಅವ್ರ ಕಾಲದಲ್ಲಿ ಭ್ರಷ್ಟಾಚಾರ ನಡೆದಿಲ್ವ ಬಿ ಜೆ ಕಾಲದಲ್ಲಿ ನಾನು ಅದಕ್ಕೆ ಇಪ್ಪತ್ತೊಂದು ಹಗರಣಗಳನ್ನು ಪಟ್ಟಿ ಮಾಡಿ ಹೇಳಿದೆ ನಾನು ಅವ್ರು ಏನೇನು ನನ್ನ ಕೆಲವೆಲ್ಲ ಎಂಕ್ವೈರಿ ನಡೀತಾ ಇದ್ದಾವೆ ಕೆಲವೆಲ್ಲ ಎಂಕ್ವೈರಿ ನಡೀತಾ ಇದ್ದಾವೆ ನಾನು ಹೇಳಿದ್ದೀನಿ ಅವ್ರನ್ನ ಯಾವ್ಯಾವ ಎಂಕ್ವೈರಿಗಳು ನಡೀತಾ ಇದ್ದಾವೆ ಈ ಸಿ ಬಿ ಐ ಈಗ ರಾಘವೇಂದ್ರ ಬ್ಯಾಂಕು ಸಿ ಬಿ ಐ ಕೊಟ್ಟು ನಾವು ಹ್ಞೂ ಅಲ್ಲಿ ಬ್ಯಾಂಕ್ನಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಮಾಡಿದ್ರ ಇವತ್ತಿನವ್ರಿಗೆ ಸಿ ಬಿ ಐನವ್ರು ಮಾಡಿದಾರ ಇವರು ಅಧಿಕಾರದಲ್ಲಿರುವಾಗ ನಾವು ಅನೇಕ ಸಾರಿ ಒತ್ತಾಯ ಮಾಡಿದ್ರು ಒಂದೇ ಒಂದು ಸಿ ಬಿ ಐ ಕೊಟ್ಟಿದ್ದಾರ ಒಂದೇ ಒಂದು ತೋರಿಸ್ಬಿಡ್ಲಿ ನನಗೆ ನಾನು ಏಳೆಂಟು ಹಗರಣಗಳನ್ನು ಸಿ ಬಿ ಐ ಕೊಟ್ಟಿದ್ದೀನಿ ಅಧಿಕಾರದಲ್ಲಿರುವಾಗ ಇವರು ಇದೇ ಬಿ ಜೆ ಪಿಯವರು ಅವರು ನಾವು ಅಧಿಕಾರದಲ್ಲಿದ್ದಾಗ ಸಿ ಬಿ ಐನ ಚೋರ್ ಬಚಾವ್ ಸಂಸ್ಥೆ ಅಂತ ಕರಿತಾ ಇದ್ರು ಚೋರ್ ಬಚಾವ್ ಸಂಸ್ಥೆ ಅಂತ ಕರಿತಾ ಇದ್ದವರು ಈಗ ಸಿ ಬಿ ಐ ಬಗ್ಗೆ ಪ್ರೀತಿ ಯಾಕೆ ಬಂದ್ಬಿಟ್ಟಿದೆ ಹಾಂ ಅವತ್ತು ನಾನು ಅದಕ್ಕೆ ನಾನು ಲೀಡರ್ ಆಫ್ ದಿ ಅಪೋಸಿಷನ್ ಇದ್ದಾಗ ಅನೇಕ ಹಗರಣಗಳಲ್ಲಿ ಸಿ ಬಿ ಐ ಕೊಡ್ರಿ ಅಂತಂದಾಗ ಕೊಡಲಿಲ್ಲ ಇವ್ರದೇ ಸರ್ಕಾರ ಆಯಿತು ಕೇಂದ್ರದಲ್ಲಿ ಕೊಡಲಿಲ್ಲ ಈಗ ನಾವು ಅಧಿಕಾರಕ್ಕೆ ಬಂದ ಮೇಲೆ ಸಿಬಿಐ ಕೊಡಿ ಸಿ ಬಿ ಐ ಕೊಡಿ ಏನು ಪ್ರೀತಿ ಯಾಕೆ ಐ ಮೇಲೆ ಐ ವಿಲ್ ಶೋ ವಿಲ್ ಶೋ ಯು ದಿ ರೆಕಾರ್ಡ್ ಡಾಕ್ಯುಮೆಂಟ್ ಹೇಳಿ ತೋರಿಸ್ತೀನಿ ನಾನು ಚೋರ್ ಬಚಾವ್ ಇನ್ಸ್ಟಿಟ್ಯೂಷನ್ ೂಷನ್ ಬಚಾವ್ ಇನ್ಸ್ಟಿಟ್ಯೂಷನ್ ಅಂತ ಬಿಜೆಪಿಯವ್ರು ಹೇಳಿದ್ದು ದೇವೇಗೌಡ ಹೇಳಿದ್ದು ಬಿಜೆಪಿ ಇಲ್ಲಪ್ಪ ಏನು ಈಗ ಅಲ್ಲಿ ಮೂಡದಲ್ಲಿ ಏನಿದೆ ಬ್ಲಾಕ್ ಸ್ಪಾಟ್ ಏನಿದೆ ಅಲ್ಲ ಏನು ಹೇಳ್ರಿ ನೀವು ನೀವು ಅವ್ರು ಹೇಳ ಅವ್ರು ಹೇಳಿದಾರಲ್ಲ ಅದನ್ನೇ ಹೇಳಪ್ಪ ಯಾರು ಯಾರು ಸಿ ಫೈನಾನ್ಸ್ ನಾನು ಜುಡಿಶಿಯಲ್ ಕಮಿಷನ್ ಮಾಡಿದ್ದೀನಲ್ಲ ಅವ್ರು ಯಾವ್ದಾದ್ರು ಜುಡಿಷಿಯಲ್ ಕಮಿಷನ್ ಮಾಡಿದಾರಾ ಯಾವಾಗಲಾದ್ರೂ ಒಂದು ಯಾವತ್ತುಡಿಶಿಯಲ್ ತೋರಿಸ್ತೀನಿ ಮಾಡ್ರೋರ್ತೀ ನಾನು ಇದರಲ್ಲಿ ಕೋವಿಡ್ ನೈನ್ಟೀನ್ ನಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ನುಂಗು ಹಾಕ್ಬಿಟ್ರು ಜುಡಿಷಿಯಲ್ ಕಮಿಷನ್ ಮಾಡ್ರಿ ಅಂತಂದೆ ಈಗ ಸಿ ಬಿ ಐ ಕೊಡಿ ಅಂತಂದೆ ಕೊಟ್ರ ಈಗ ನಾನೇನು ಹೇಳ್ತೀನಿ ಅಂದ್ರೆ ಏನಾದರೂ ತಪ್ಪಿದ್ರೆ ಮಾಡೋಣ ಈಗ ನಾನು ತಪ್ಪಿಲ್ಲ ಆದರೂ ಕೂಡ ಜನಗಳ ಮನಸ್ಸಿನಲ್ಲಿ ಅನುಮಾನ ಇರಬಾರದು ಅನ್ನೋ ಕಾರಣಕ್ಕೋಸ್ಕರ ಜುಡಿಷಲ್ ಕಮಿಷನ್ ಮಾಡಿದ್ದೆ ಜುಡಿಶ ಯಾರೋ ಒಬ್ಬ ಮಂತ್ರಿಯಾಗಿ ಇದ್ಕೊಂಡು ಜುಡಿಷಿಯಲ್ ಕಮಿಷನ್ ಬಗ್ಗೆ ಮಾತಾಡಿದ್ರೆ ಹಿಂಗೆ ಟೀಕೆ ಮಾಡಿದ್ರೆ ಒಬ್ಬ ಮಂತ್ರಿ ಚೀಫ್ ಮಿನಿಸ್ಟರ್ ಆಗಿದ್ದವರು ನೈನ್ಟೀನ್ ಫಿಫ್ಟಿ ಟೂ ಆಗ್ತಿರೋದು ಯಾಕೆ ಹಾಂ ಎಂಕ್ವೈರೀಸ್ ಆಗ್ತಿರೋದು ಯಾಕಪ್ಪ ಅದ್ರ ಪ್ರಕಾರ ಜುಡಿಷಿಯಲ್ ಕಮಿಷನ್ ಮಾಡಿದ್ರೆ ಇವರೇ ಅನೇಕ ಸಾರಿ ಕೇಳ್ತಾರೆ ಜುಡಿಷಿಯಲ್ ಕಮಿಷನ್ ಮಾಡಿ ಇಲ್ಲ ಸಿ ಬಿ ಐ ಕೊಡಿ ನಮ್ಮ ಪೊಲೀಸ್ನವರು ಮೇಲೆ ನಂಬಿಕೆ ಇಲ್ವ ಹಾ ಎಸ್ ಐ ಟಿ ಮಾಡಿದ್ದೀನಲ್ಲ ಈಗ ನಾನು ಒಬ್ಬರು ಕೇಳ್ರಿ ನನಗ್ಯಾಕೆ ಬೇಸರ ಆಗುತ್ತೆ ತಪ್ಪು ಮಾಡಿದ್ರಲ್ವ ಬೇಸರ ಆಗೋದು ತಪ್ಪೆ ಮಾಡದೆ ಇರೋದೇ ಬೇಸರ ಯಾಕಾಗುತ್ತೆ ಈ ತರ ಬಿಜೆಪಿಯವರು ಇದಾರಲ್ಲ ಬ್ಲಾಕ್ ಮೇಲ್ ಮಾಡೋದರಲ್ಲಿ ನಿಶ್ಚೀಮ್ರು ಸುಳ್ಳು ಹೇಳೋದ್ರಲ್ಲಿ ನಿಶೀಮ್ರು ಸುಳ್ಳಲ್ಲೇ ಸತ್ಯ ಮಾಡೋದ್ರಲ್ಲಿ ನಿಶೀಮ್ರು ಅವ್ರಿಗೆ ಕಮಿಟ್ಮೆಂಟ್ ಯಾವ ಐಡಿಯಾಲಜಿ ಇದೆ ಅವರಿಗೆ ಲೆಟ್ ಮಿ ನೋ ದೇ ಆರ್ ಎಗೇನ್ಸ್ಟ್ ದಿ ಸೋಷಿಯಲ್ ಜಸ್ಟಿಸ್ ದೇ ಆರ್ ಅಗನೈನ್ಸ್ಟ್ ದಿ ಸೆಕ್ಯುಲರಿಸಂ ದೇ ಆರ್ ಎಗನೈನ್ಸ್ಟ್ ದಿ ಡೆಮಾಕ್ರಸಿ ೂಶನ್ ಕುಮಾರಸ್ವಾಮಿ ಭಾಳ ಮಾತಾಡ್ತಾರಲ್ಲ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೇ ಸೈಟ್ ತಗೊಂಡ್ರು ಇಂಡಸ್ಟ್ರೀ ಸೈಟ್ನ ಪೊಸಿಷನ್ ಸರ್ಟಿಫಿಕೇಟು ತಗೊಂಡಿದ್ದಾರೆ ಆಮೇಲೆ ಬದ್ಲಿ ನಿವೇಶನ್ ಅರ್ಜಿ ಹಾಕೊಂಡಿದ್ದಾರೆ ಇಂಡಸ್ಟ್ರಿ ಮಾಡಿದ್ರ ಏ ಯಾರು ಹೇಳಿದ್ರು ಕೊಟ್ಟು ಪೊಸಿಶನ್ ಸರ್ಟಿಫಿಕೇಟ್ ತಗೊಂಡಿದ್ದಾರೆ ನಗಟಿದಾ ಕೋಟ್ಲಿಲ್ಲ ಅಂತ ಪ position certificate has been taken ಸರ್ ಸುಳ್ಳು ಹೇಳಿದ್ರು ಅವರು ಹೇಳಿದ್ರು ಸರ್ ಡಾಕ್ಯುಮೆಂಟ್ ಅಲ್ಲಿ ಇದೆ position certificate has been taken ಹಿಂದೆ ಪುಟೆ ಇರೋವಾಗ ಎಷ್ಟ್ ಸೈಟ್ ಕೂಡ್ಸಿದ್ರು ದೇವೇಗೌಡ್ರು ಪುಟೆ ಹಾ ಸಿಐಟಿಬಿ ಇಂದ가 ಎಷ್ಟ್ ಸೈಟ್ ಎಷ್ಟ್ ಸೈಟ್ ಕೂಡ್ಸಿದ್ರು ಅವರ ಮನೆಯವರಿಗೆ ಎಷ್ಟ್ ಸೈಟ್ ಹೋಗಿದಾವೆ ದೇವೇಗೌಡ್ರು ಫ್ಯಾಮಿಲಿ ಹಾ ಸುಮ್ಮನೆ ಇವೆಲ್ಲ ಹೇಳೋಕ್ಕಾಗಲ್ಲ ನೀನು ಬೇಕಾದರೆ ಐ ವಿಲ್ ಗಿವ್ ಯು ದಿ ರೆಕಾರ್ಡ್ ನಾನು ನಾವು ಪೊಲಿಟಿಕಲ್ ಆಗಿ ನಾವು ಸರ್ಕಾರದ ಬಗ್ಗೆ ಪಕ್ಷದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಕರೆದಿದ್ದಾರೆ ನಾವು ಓಯಿ ಮೈಸಲ್ ಬಿ ಕೆ ಸಿ ಕುಮಾರ್ ಭೂತ ಬಂದರು ಸರ್ ನಾಳೆ ನಾಡದ್ದು ಒಳಗಡೆ ಮೆಟೂರ್ ಡ್ಯಾಮ್ ತುಂಬ ತುಂಬ್ತಾ ಇದೆ ನೀರೆಲ್ಲ ಯಥೇಚ್ಛವಾಗಿ ವೇಸ್ಟ್ ಆಗ್ತಾ ಇದೆ ನೀವೇನಾದರೂ ತಮಿಳುನಾಡು ಸರ್ಕಾರದ ಜೊತೆ ಮಾತಾಡಿ ಇಲ್ಲ ಕೇಂದ್ರ ಸರ್ಕಾರದ ಜೊತೆ ಮಾತಾಡಿ ಏನಾದರೂ ಒಂದು ಕಾಂಕ್ರೀಟ್ ಆಗಿ ಏನಾದರೂ ಒಂದು ಕಾರ್ಯಕ್ರಮ ಆಗುತ್ತೆ ಸರ್ ಯಾಕಂದ್ರೆ ನೀರು ಸಿಕ್ಕಾಪಟ್ಟೆ ನಾವು ಮಾತಾಡೋಕ್ಕೆ ತಯಾರಾಗಿದ್ದೀವಿ ಮೇಕೆದಾಟು ಬಗ್ಗೆ ಅವ್ರಿಗೆ ತೊಂದರೆ ಆಗದೆ ಇದ್ರೂ ಕೂಡ ಅವ್ರು ಮಾತಾಡೋಕೆ ತಯಾರಾಗಿಲ್ಲ ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ಟರೆ ನಾವು ಕಟ್ಟಕ್ಕೆ ತಯಾರಾಗಿದ್ದೀವಿ ಮೇಕೆದಾಟು